ಅವರು ನ್ಯೂರೋ ಸರ್ಜನ್ನು ಮತ್ತು ನಮ್ಮ ಡಾಕ್ಟರ್ ಪ್ರಕಾಶ್ ಭರಮಗೌಡರು ನ್ಯೂರೋ ಎನೆಸ್ಥೆಟಿಸ್ಟು. ಈ ಸಿದ್ಧಗಿರಿ ಹಾಸ್ಪಿಟಲ್ನ ಅವರು ಡೈರೆಕ್ಟರ್ಸು. ಕಣೇರಿ ಮಠದಲ್ಲಿ ಸಿದ್ಧಗಿರಿ ಹಾಸ್ಪಿಟಲ್ನಲ್ಲಿ ತಂದಂಥ ಒಂದು ಹೊಸ ಯಂತ್ರವನ್ನು ಪರಿಚಯಿಸೋದಕ್ಕಾಗಿ ಈ ಪ್ರೆಸ್ ಮೀಟ್ ಕರೆದಿತ್ತು. ಅದರಲ್ಲಿ ಈಗ ತಮಗೆ ಹೇಳಿದಂತೆ ದೇಶದಲ್ಲೇ ಈ ತಂತ್ರಜ್ಞಾನದಲ್ಲಿ ಒಂದು ಹೊಸ ಮೈಕ್ರೋಸ್ಕೋಪನ್ನು ಸಿದ್ಧಗಿರಿ ಹಾಸ್ಪಿಟಲ್ನಲ್ಲಿ ತಂದಿದ್ದಾರೆ. ಅದು ಸಾಮಾನ್ಯ ಜನರ ಸೇವೆಗಾಗಿ. ಈಗ ಡಾಕ್ಟರ್ ಶಿವಶಂಕರ್ ಹೇಳಿದಂತೆ ಇದೇ ಮಷೀನನ್ನು ದಿಲ್ಲಿ, ಮುಂಬೈ, ಬೆಂಗಳೂರಂಥ ಶಹರಗಳಲ್ಲಿ ಬಳಸಿದರೆ ಪೇಷಂಟ್ಗೆ ಸುಮಾರು ಹತ್ತತ್ತು ಲಕ್ಷಗಟ್ಟಲೆ ಖರ್ಚು ಬರುತ್ತೆ ಸರ್ಜರಿಗೆ. ಆ ಸರ್ಜರಿಯನ್ನು 1 ಲಕ್ಷ ರೂಪಾಯಿನಲ್ಲಿ ಸಿದ್ಧಗಿರಿಯಲ್ಲಿ ಮಾಡ್ತಾಯಿದ್ದೇವೆ. ಮಷಿನ್ಗೆ ಹಣ ಖರ್ಚಾದರೂ ಸಹಿತ ಆ ಹಣವನ್ನು ಪೇಷಂಟ್ಗಳ ಮೇಲೆ ಭಾರ ಬೀಳದಂತೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ಇಂತಹ ಒಂದು ಟೆಕ್ನಾಲಜಿ ಸಾಮಾನ್ಯ ಜನರಿಗೆ, ಹಣ ಇದ್ದವ್ರು ಎಲ್ಲಿ ಬೇಕಾದಲ್ಲಿ ಬೇಕಾದಷ್ಟು ಖರ್ಚು ಮಾಡಿಕೊಂಡು ಉಪಚಾರ ಮಾಡಿಸ್ಕೋಬೋದು. ಆದರೆ ಯಾರ ಹತ್ರ ಹಣ ಇಲ್ಲವೋ ಅಂಥವ್ರಿಗೆ ಈ ಸೌಕರ್ಯವನ್ನು ಒದಗಿಸುವ ದೃಷ್ಟಿಯಿಂದ ಸಿದ್ಧಗಿರಿ ಹಾಸ್ಪಿಟಲ್ನಲ್ಲಿ ಈ ಯಂತ್ರವನ್ನು ತಂದಿದ್ದಾರೆ. ಇದರ ಸದುಪಯೋಗವನ್ನು ಅವಶ್ಯಕತೆ ಉಳ್ಳಂಥವರು ಎಲ್ಲರೂ ಮಾಡಿಕೊಳ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಮಾಧ್ಯಮದ ಮೂಲಕ, ಪ್ರಿಂಟ್ ಮೀಡಿಯಾ ಆಗಿರಲಿ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರಲಿ ಅಥವಾ ಸೋಷಿಯಲ್ ಮೀಡಿಯಾ ಆಗಿರಲಿ, ತಮ್ಮೆಲ್ಲರ ಮಾಧ್ಯಮದಿಂದ ಸಾಮಾನ್ಯ ಜನರಿಗೆ ಇದರ ಪರಿಚಯ ಆಗಲಿ, ಅದರಿಂದ ಆ ಜನರು ಬಂದು ಇದರ ಉಪಯೋಗ ಮಾಡಿಕೊಳ್ಳಿ ಅಂತಕ್ಕಂಥ ದೃಷ್ಟಿಯಿಂದ, ಅದು ಅಪಸ್ಮಾರ ಆಗಿರ್ಬೋದು ಅಥವಾ ಮೆದುಳಿನಲ್ಲಿರುವಂಥ ಗಂಟುಗಳಾಗಿರ್ಬೋದು ಅಥವಾ ಇನ್ಯಾವುದೇ ಜಟಿಲ ಸರ್ಜರಿ ಏನಿವೆ ಅವುಗಳನ್ನು ಮಾಡುವಲ್ಲಿ ಅತಿ ಕಡಿಮೆ ಸಮಯದಲ್ಲಿ ಮಾಡಿ, ಮೊದಲು ಒಂದು ದಿವಸಕ್ಕೆ 2 ಸರ್ಜರಿ ಮಾಡ್ತಿದ್ರಂದ್ರೆ ಈಗ ಅದೇ ಆ ಮಷಿನ್ ಸಹಾಯದಿಂದ ಒಂದು ದಿವಸಕ್ಕೆ 3 ಅಥವಾ 4 ಸರ್ಜರಿ ಮಾಡುವಂಥ ಕೆಪಾಸಿಟಿ ಅವರಲ್ಲಿ ಬರ್ತಾ ಇರೋದ್ರಿಂದ ಇಂಥ ಒಂದು ಒಳ್ಳೆಯ ಯಂತ್ರವನ್ನು ಸಾಮಾನ್ಯರಿಗಾಗಿ ತಂದಿದ್ದಾರೆ. ಅದರ ಸದುಪಯೋಗವನ್ನು ಎಲ್ಲರೂ ಮಾಡಿಕೊಳ್ಬೇಕು ಅಂತ ಹೇಳ್ತಾ ತಮಗೆ ವಿನಂತಿ ಏನು ಅಂದರೆ, ಈ ವಿಷಯವನ್ನು ಜನಸಾಮಾನ್ಯರವರೆಗೆ ಮುಟ್ಟಿಸಿದರೆ ಪಾಪ ಆ ಜನತೆಗೆ ಹೀಗಿದೆ ಅನ್ನೋದು ಗೊತ್ತಾಗಬೇಕು. ಇದು ಒಂದು ತಂತ್ರಜ್ಞಾನ ಹೀಗಿದೆ ಮತ್ತು ಇದರ ಸದುಪಯೋಗವನ್ನು ನಾವು ಪಡೆದುಕೊಳ್ಳಿಕ್ಕೆ ಸಾಧ್ಯ ಅನ್ನೋದು ಗೊತ್ತಾದರೆ ಅವ್ರು ಪಡೆದುಕೊಳ್ತಾರೆ ಅಂತಕ್ಕಂಥ ಕಳಕಳಿಯಿಂದ ತಮ್ಮ ಮೂಲಕ ಈ ವಿಷಯವನ್ನು ಸಾಮಾನ್ಯ ಜನರಿಗೆ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಸರ್, ಈಗ ಬೇರೆ ದೇಶದಲ್ಲೆಲ್ಲ.
ಎಷ್ಟು ಖರ್ಚಾಗತ್ತೆ?
ಅದೇ ಈಗ ಹೇಳಿದ್ರಲ್ಲ, ಇದೇ ಒಂದು ವೇಳೆ ನಾವು ಮುಂಬೈ ಮತ್ತು ಬೆಂಗಳೂರಲ್ಲಿ ಮಾಡಿದರೆ ಒಂದು 10 ಲಕ್ಷ ರೂಪಾಯಿಗಿಂತಲೂ ಹೆಚ್ಚು ಖರ್ಚು ಬರುತ್ತೆ, 10ರಿಂದ 15 ಲಕ್ಷ. ಅದು ಇಲ್ಲಿ ಕಣೇರಿಯಲ್ಲಿ 1 ಲಕ್ಷ ರೂಪಾಯಿದಲ್ಲಿ ಈ ಸರ್ಜರಿ ಆಗುತ್ತೆ.
ಈ ಸರ್ಕಾರ ಸೌಲಭ್ಯ ಏನಾದರೂ?
ಸರ್ಕಾರಿ ಸೌಲಭ್ಯ ಇದೆ. ಕರ್ನಾಟಕ ಸರ್ಕಾರದ ಎಲ್ಲ ಸವಲತ್ತುಗಳು ಸಹಿತ ಈ ಹಾಸ್ಪಿಟ್ಲಿಗೆ ಅಪ್ಲೈ ಆಗ್ತವೆ. ಅದರಲ್ಲಿ ಫ್ರೀಯಾಗಿ ಹೋಗುತ್ತೆ ಪೂರ್ತಿಯಾಗಿ.
ಸರ್, ರೆಗ್ಯುಲರ್ ಮೈಕ್ರೋಸ್ಕೋಪ್ ಕಾಸ್ಟ್ ಏನಿದೆ?
ರೆಗ್ಯುಲರ್ ಮೈಕ್ರೋಸ್ಕೋಪ್
ಅದೇ ರೆಗ್ಯುಲರ್ ಅಂದ್ರೆ ಭಾಳಷ್ಟು ವೆರೈಟಿ ಇದಾವೆ ರೀ.
ಓಕೆ.
ಮೈಕ್ರೋಸ್ಕೋಪ್ಸ್ ಏನು ಕಾಮನ್ ಆಗಿ ಜನ ಯೂಸ್ ಮಾಡ್ತಾರಲ್ಲ ರೀ, ಭಾಳಷ್ಟು ಜನ ರೀಫರ್ಬಿಶ್ ಯೂಸ್ ಮಾಡಕತ್ತಾರೆ. ರೀಫರ್ಬಿಶ್ ಅಂತಂದ್ರೆ ಯಾರೇ ಬೇರೆ ದೇಶದಾಗ ಯೂಸ್ ಮಾಡಿರ್ತಾರೆ, ಅವು ಔಟ್ಡೇಟ್ ಆದ್ಮೇಲೆ ತೆಗಿತಾರಲ್ಲ ರೀ, ಅವು 10ರಿಂದ 15 ಲಕ್ಷ ಸಿಗ್ತಾವೆ.
60-70 ಲಕ್ಷ.
ಅಲ್ಲ, ನಿಮ್ದೀಗ ಟಾಪ್ 10 ಒಳಗಡೆ ಇದೆ. ಯಾವ ಯಾವ ಒಳಗಡೆ
ಹಾಂ,
ಏನು ಫಸ್ಟ್
ನಿಮ್ಮ ಮೈಕ್ರೋಸ್ಕೋಪ್ ಈಗ ಫಸ್ಟ್ ಇದೆ.
ದೇಶದಲ್ಲಿರುವಂಥ ಫಸ್ಟ್ ಇದು. ಹಾಂ, ದೇಶದಲ್ಲಿ
ಭಾರತ ದೇಶದಾಗ ಫಸ್ಟ್ ಇನ್ಸ್ಟಾಲೇಷನ್ ರೀ,
ಅಲ್ಲಲ್ಲ, ಮೈಕ್ರೋಸ್ಕೋಪ್ನಲ್ಲಿ ಇದು
ಫಸ್ಟ್.
ಟಾಪ್ 1, ಟಾಪ್ 1
ಇನ್ಸ್ಟಾಲೇಷನ್ ಫಸ್ಟ್, ಅಂದರೆ ಕ್ವಾಲಿಟಿ ಒಳಗಡೆ, ಗ್ರೇಡ್
ಹಾಂ, ಫಸ್ಟ್
ಕ್ವಾಲಿಟಿ ಒಳಗಡೆ ಒಂದು ದೇಶದ 10 ಹಾಸ್ಪಿಟ್ಲ್ಗಳಲ್ಲಿ ಇದು ಒಂದು.
ಒಳಗಡೆ ಇದೆ ಇದೆ. ಟಾಪ್ ಮೋಸ್ಟ್ ಇದೆ.
ಸರ್, ಇದು ಈಗ ಇದಕ್ಕೆ ಸ್ಪೆಷಲಿಸ್ಟ್ ಡಾಕ್ಟರ್ ಇರ್ತಾರೆ, ಅವ್ರು ಎಷ್ಟು ಜನ ಅವೈಲೇಬಲ್ ಇರ್ತಾರೆ? ಅದು ಇಂಪಾರ್ಟೆಂಟ್.
ನಮ್ಮಲ್ಲಿ ನಾನು ನ್ಯೂರೋಸರ್ಜನ್ ರೀ, ನನ್ನ ಜೊತೆ ಮತ್ತೊಂದು 2 ಜನ ನ್ಯೂರೋಸರ್ಜನ್ ಇರ್ತಾರೆ, ನ್ಯೂರಾಲಜಿಸ್ಟ್ ಇದ್ದಾರೆ ರೀ, ಅಸಿಸ್ಟೆಂಟ್ ಡಾಕ್ಟರ್ ಮತ್ತೊಬ್ರು ಇರ್ತಾರೆ ರೀ.
ಹಾಂ,
ಆಮೇಲೆ ಮತ್ತೊಂದು 3 ಸ್ಕ್ರಬ್ ನರ್ಸ್, ಅಂದ್ರೆ ಒಂದು ಆಪ್ರೇಷನ್ ಮಾಡಬೇಕಾದ್ರೆ ಒಂದು 7 ಜನ ಸ್ಕ್ರಬ್ ಆಗಿರ್ತಾರೆ.
ಓಕೆ.
ಸೊ ದೊಡ್ಡ ಟೀಮ್ ಇರ್ತದೆ.
ಈಗ ವೀಕ್ಲಿ ಎಷ್ಟು ಡೇಸ್ ಅವೈಲೇಬಲ್ ಇರ್ತಾರೆ ಸರ್? ಅಂದ್ರೆ ಎಷ್ಟು ದಿನ ಅದು ಉಪಚಾರ ನಡೀತೈತೆ ಅಥವಾ ಏನಾದ್ರು 24/7?
ನಾವು ಫುಲ್ ಟೈಮ್ ಅಲ್ಲೇ 24/7, 24/7.
ಸರ್, ಈಗ ಎಷ್ಟು ಆಪರೇಷನ್ ಮಾಡಿದ್ರು ಸರ್?
ಈ ಮೈಕ್ರೋಸ್ಕೋಪ್ ಮೇಲೆ ಈಗ ಬಂದು ಒಂದು ತಿಂಗಳು ಆಯ್ತು ರೀ, ಒಂದು ಸುಮಾರು ಒಂದು 100 ತನಕ ಆಪ್ರೇಷನ್ಸ್ ಆಗ್ಯಾವ.
ಸರ್, ಇದು ಬಿಫೋರ್ ಇದು ಈ ಮಷಿನ್ಸು ಬಿಫೋರ್ ಯಾವ ಕಂಟ್ರೀಸ್ ಒಳಗೆ ಇದ್ದು ರೀ ಮತ್ತು ಅದ್ರ ರಿಸಲ್ಟ್ ಹೆಂಗೈತಿ?
ಇದು ಆ್ಯಕ್ಚುಲಿ ಜರ್ಮನ್ ಇದ್ರಿ, German made company Zeiss.
German. ಹಾಂ, Okay.
Sir, ಇದು ಮೈಕ್ರೋಸ್ಕೋಪಿಗೆ ರಿಮೋಟ್ ಏರಿಯಾಯಿಂದ ಆಪರೇಟ್ ಮಾಡ್ಬೋದಾ? ಲೈಕ್
ಅಲ್ಲ, ಅದು ರೋಬೋಟಿಕ್ ಸರ್ಜರಿ, ಅದು ರೋಬೋಟಿಕ್ ಸರ್ಜರಿ.
ಅದು ರೋಬೋಟ್.
ಅದು ರೋಬೋಟಿಕ್, ಇದು ಅಲ್ಲ.
ಹಾಂ, ಅದು ನ್ಯೂರೋ ಸರ್ಜರಿ ಒಳಗೆ ಬ್ರೈನ್ ಸರ್ಜರಿ ರೋಬೋಟಿಕ್ ಅಂತ ಬಂದಿಲ್ಲ ರೀ.
ಹೌದು.
ಇಲ್ಲ, ಯಾಕಂದ್ರೆ ಅಲ್ಲಿ ಹೆಂಗಿರ್ತದ್ರೆ ಹೊಟ್ಟೆ ಒಳಗೆ ದೊಡ್ಡ ಜಾಗ ಇರ್ತದೆ, ಏನೋ ನೀವು ಮಾಡ್ಬೋದು ರೀ.
ಓಕೆ ಓಕೆ.
ಇಲ್ಲಿ ಒಂದು ಸಬ್ ಮಿಲಿಮೀಟ್ರು ಆ ಕಡೆದು ಈ ಕಡೆ ಹೋದ್ರಂತ ಕೂಡ ಕೈ ಹೋಗ್ತದೆ, ಕಾಲು ಹೋಗ್ತದೆ.
ಸರ್, ಅದೇ ಮುಂಬೈ ಅಥವಾ ಬೇರೆ ಕಡೆ ಇಲ್ಲ ಸರ್ ಈ ಥರ ಯಂತ್ರ?
ಈ ಮೈಕ್ರೋಸ್ಕೋಪ್ ಇಂಡಿಯಾದಾಗ ಫಸ್ಟ್ ಇನ್ಸ್ಟಾಲೇಷನ್ ರೀ.
ಅಂದ್ರೆ ಈಗ ಬಾಂಬೆದೊಳಗೆ 10 ಲಕ್ಷ ರೂಪಾಯಿ ಖರ್ಚು ಆಕೈತಿ ಸರ್ಜರಿ ಮಾಡ್ಲಿಕ್ಕೆ ಅಂತ ಅದಕ್ಕೆ ಕೇಳಿದೆ.
ಹಾಂ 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 ಹಾಂ
ಅಂದ್ರೆ ಇದಕ್ಕಿಂತ ಮೊದಲು ಅಲ್ಲಿ ಮುಂಬೈದಾಗ ಇದ್ದಾಗ
ಇಲ್ಲ ಇಲ್ಲ, ಇದೇನಿದೆ ಝೈಸ್ ಕಂಪನಿ ಮೈಕ್ರೋಸ್ಕೋಪ್ಸು ಅಥವಾ ಬೇರೆ ಮೈಕ್ರೋಸ್ಕೋಪ್ಸು ಅದಾವೆ.
ಇದಕ್ಕೆ ಸಮಾನವಾದಂಥ ಬೇರೆ ಕೆಲವೊಂದು
ಈಗ ನಮ್ಮ ಹತ್ರನೂ ಮೈಕ್ರೋಸ್ಕೋಪ್ ಅದಾವಲ್ಲ ರೀ, ನಮ್ಮ ಹತ್ರನೂ 3 ಮೈಕ್ರೋಸ್ಕೋಪ್ ಅದಾವೆ ರೀ.
ಇದಕ್ಕಿಂತ ಮುಂಚೆ ಇದ್ದು.
ಇಂಥ ಒಂದಲ್ಲ ರೀ, 3 ಮೈಕ್ರೋಸ್ಕೋಪ್ ಅದಾವೆ. ಬಟ್ ಅವು ಕೆಳಗಿನ ಗ್ರೇಡ್ ಅದಾವೆ ರೀ, ನಾವು ಇದು ಅಪ್ಗ್ರೇಡ್ ಮಾಡ್ಕೊಂಡಿರೋದು.
ಸ್ಪೈನಲ್ಗೂ ಇದು ಮಾಡ್ತಾರೆ?
ಏನು?
Spinal cord.
ಹಾಂ, ಎಲ್ಲ ನರಗಳು ಸಂಬಂಧಪಟ್ಟದ್ದು ಎಲ್ಲ ಆಪ್ರೇಷನ್ಸ್ ಮಾಡ್ತೇವ್ರಿ. ಈಗಂತೂ ಹೆಂಗಾಗೈತಂದ್ರೆ ಅತಿ ಕಾಂಪ್ಲೆಕ್ಸು ಇಂಥ ಆಪ್ರೇಷನ್ಸ್ ಎಲ್ಲಿಯೂ ಆಗಂಗಿಲ್ಲಪ್ಪ. ಅಂಥ ಆಪ್ರೇಷನ್ಸ್ ಮಾಡಲಿಕ್ಕಿನ ನಮ್ಮ ಹತ್ರ ನಮ್ದು ಹೇಳಬೇಕು ಅಂತಂದ್ರೆ OPDಗೆ 100ರಿಂದ 150 ಪೇಷಂಟ್ಸ್ ಇರ್ತಾರೆ ಆಲ್ಮೋಸ್ಟ್. ಇದಕ್ಕೆ ಇಲ್ಲಿ ನಮ್ಮ Shivamogga, Haveri, Kushtagi, Gulbarga, Hyderabad border, complete Maharashtra, Goa, ಆಮೇಲೆ ಕೆಲವೊಂದು ಸರ್ತಿ ಇವನ್ ಔಟ್ ಆಫ್ ಕಂಟ್ರಿ ಜನರು ಇಲ್ಲಿ ಬರಾಕ್ತಾ ಇರೋದು. ಯಾಕಂದ್ರೆ ಇಲ್ಲೂ ಟೆಕ್ನಾಲಜಿ ಆಮೇಲೆ ಮಾಡುವಂಥ ಆಪ್ರೇಷನ್ಸು ಭಾರತದಾಗ ಒಂದು 10-12 ಕಡೆ ಅಷ್ಟೇ ಆಗ್ತಾವೆ. ಸೊ ಇದು ಇನ್ಫಾರ್ಮೇಷನ್ ಜನಕ್ಕೆ ಇಲ್ರಿ. ಸೊ ನಮ್ಮ ಹತ್ರ ಆಲ್ಮೋಸ್ಟ್ ಒಂದು ತಿಂಗಳದ್ದು ವೇಟಿಂಗ್ ಅದ. ನಾವು ದಿವಸ ಒಂದು 2ರಿಂದ 3 ಆಪ್ರೇಷನ್ ಮಾಡ್ತೀವಿ. ಎಷ್ಟಾದರೂ ನಮ್ಮ ತಗ ಒಂದು ತಿಂಗಳದ್ದು ವೇಟಿಂಗ್ ಅದ.